ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರೋಹಿಣಿ ತಾಯಿ ಹೊರಡೋದಕ್ಕೆ ಅಂತ ರೆಡಿಯಾಗಿ ಶಾಂತಿ ಹತ್ರ ಬಂದು, ನನಗಿರೋದಕ್ಕೆ 2 ದಿನ ಜಾಗ ಕೊಟ್ಟಿದ್ದಕ್ಕೆ ತುಂಬಾ ಸಹಾಯ ಆಯ್ತು ಅಂತ ಹೇಳಿದಾಗ ಶಾಂತಿ, ಸರಿ ಸರಿ, ಅವರಿಬ್ಬರಿಗೂ ಮಾಡೋದಕ್ಕೆ ಕೆಲಸ ಇಲ್ಲ, ಅವ್ರು ಕರ್ಕೊಂಡ್ ಬಂದ್ರು ಅಂತ ಇನ್ನೊಂದ್ಸಲ ಬರೋದಕ್ಕೆ ಹೋಗ್ಬೇಡಿ ಅಂತಾರೆ. ಆಗ ರೋಹಿಣಿ ತಾಯಿ, ಸರಿ ನಮ್ಮ, ಇನ್ಮೇಲೆ ಇಲ್ಲಿಗೆ ಬರೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಿರ್ಬೇಕಾದ್ರೆ ತನ್ನ ಕಣ್ಮುಂದೆನೆ ತನ್ನಮ್ಮನ್ಗೆ ಅವಮಾನ ಆಗ್ತಿರೋದನ್ನ ನೋಡಿ ರೋಹಿಣಿ ಅಳ್ತಿರ್ತಾಳೆ. ನಂತರ ಸೂರ್ಯ ಮೀನಾ ಬಂದು ರೋಹಿಣಿ ತಾಯಿನ ಕರ್ಕೊಂಡ್ ಹೋಗ್ತಿರೋದ್ ನೋಡಿ ಶಾಂತಿ, ಲೇ ಮೀನಾ, ಮತ್ತೆ ಆಸ್ಪತ್ರೆಯಿಂದ ಯಾರನ್ನ ಕರ್ಕೊಂಡ್ ಬರ್ಬೇಡ್ವೆ, ಇವ್ರನ್ ಕಳ್ಸೋದೇ ದೊಡ್ಡ ಕೆಲ್ಸ ಆಗೋಯ್ತು ನನ್ಗೆ ಅಂದಾಗ ಸೂರ್ಯ, ಯಾಕ್ ಸಕ್ರೆ, ಇವ್ರು ಇದ್ದಿದ್ರಿಂದ ಮನೆ ಛಾವಣಿ ಏನಾದ್ರು ಬಿದ್ದೋಯ್ತಾ, ಅಲ್ಲ ಯಾಕೆ ಹಿಂಗ್ ಆಡ್ತಿದ್ಯಾ ಅಂತಾನೆ. ಆಗ ಶಾಂತಿ, ಬಾಯಿ ಮುಚ್ಚೋ ಸಾಕು, ಯಾರ್ಯಾರನ್ನೋ ಕರ್ಕೊಂಡ್ ಬರ್ತೀರಾ ಮನೆಗೆ, ಅದು ಅಲ್ಲದೆ ಇವ್ರು ಬರ್ಬೇಕಾದ್ರೆ ಈ ಮಗು ಜೊತೆಲೆ ಬರ್ತಾರೆ, ಇವ್ರ ಹಿಂದೆ ಏನ್ ಕತೆ ಇದೆಯೋ ಏನೋ ಯಾರಿಗ್ ಗೊತ್ತು, ಈ ಹುಡುಗ ಏನು ಅಂತ ಹುಟ್ಟಿದಾನೋ ಏನೋ ಅದೆಲ್ಲ ನಿಮಗ್ ಗೊತ್ತೇನೋ ಅಂದಾಗ ರೋಹಿಣಿ ಅತ್ತೆ ಅಂತ ಕಿರ್ಚ್ಕೋತಾಳೆ. ಆಗ ಶಾಂತಿ, ಯಾಕಮ್ಮ ಏನಾಯ್ತು ಅಂದಾಗ ರೋಹಿಣಿ, ಏನಿಲ್ಲ ಅತ್ತೆ, ಚಿಕ್ಕ ಹುಡುಗನ್ಗೆ ಹೋಗಿ ಈ ತರ ಮಾತುಗಳನ್ನೆಲ್ಲ ಆಡ್ತಿದ್ದೀರಲ್ಲ ಅಂತಾಳೆ. ಅದಕ್ಕೆ ಶಾಂತಿ, ಅಯ್ಯೋ ನೀನ್ ಬೇರೆ ಸುಮ್ನೆ ಇರಮ್ಮ, ಎಲ್ರಿಗೂ ಅಯ್ಯೋ ಅಯ್ಯೋ ಅಂದು ಅಂದು ಸಾಕಾಗೋಗಿದೆ, ನಿನ್ನೆನೆ ಈ ರೀತಿ ಸೌಂಡ್ ಮಾಡಿದ್ರೆ ಅವ್ರು ಯಾವಾಗ್ಲೂ ಹೊರಟೋಗ್ತಿದ್ರು, ನೀನೇ ನಾನ್ ನಿಧಾನಕ್ಕೆ ಹೇಳಿ ಕಳಿಸ್ತೀನಿ ಅಂತ ಏನೇನೋ ಮಾಡ್ದೆ, ಆದ್ರೆ ಯಾವ್ದು ವರ್ಕ್ ಆಗಿಲ್ಲ ಅಂದಾಗ ಸೂರ್ಯ ಮೀನಾ ಶಾಕ್ ಆಗ್ತಾರೆ. ಆಗ ಸೂರ್ಯ, ಓಹೋ ಇವಾಗ ಅರ್ಥ ಆಯ್ತು, ಹಾಗಾದ್ರೆ ನಿನ್ನೆ ನಡೆದಿದ್ದೆಲ್ಲ ಡ್ರಾಮಾನ ಇಬ್ರು ಸೇರಿ ಪ್ಲಾನ್ ಮಾಡಿರೋದಾ, ಕೇಳಿಸ್ಕೊಂಡೇನೆ ಮೀನಾ, ಅದೇ ಅನ್ಕೊಂಡೆ ಏನಪ್ಪಾ ಈ ಪೌಡ್ರು ಕೃಷಿ ಊಟ ಮಾಡಿಸ್ತಾವಳಲ್ಲ ಅಂತ. ಛೇ ಛೇ, ಅದು ಅಲ್ಲದೆ ನಿನ್ನ ಸುಮ್ನೆ ಹೊಗಳ್ಬಿಟ್ಟೆ ಪೌಡ್ರಮ್ಮ, ಅದೆಲ್ಲ ವಾಪಸ್ ತಗೋತೀನಿ, ಭಯಂಕರವಾದ ಕೇಡಿ ಲೇಡಿ ನೀನು, ನಿನಗಿಂತ ಸಕ್ಕರೆನೆ ಪರವಾಗಿಲ್ಲ, ಸುಮ್ನೆ ಬಾಯಿಗೆ ಬಂದಂಗ್ ಬೈತಿರ್ತಾರಷ್ಟೇ, ಆದ್ರೆ ನೀನಿದ್ಯಲ್ಲ ಸೈಲೆಂಟ್ ಆಗಿ ಮಾಡ್ತಾರಲ್ಲ, ಏನು ಅದು ಮನೋಜ ಅಂದಾಗ ಮನೋಜ ಸೈಲೆಂಟ್ ಕಿಲ್ಲರ ಅಂತಾನೆ. ಆಗ ಸೂರ್ಯ, ಹಾ ಅದೇ ಅದೇ ಸೈಲೆಂಟ್ ಕಿಲ್ಲರು, ಅದೇ ನಿನ್ ಹೆಂಡ್ರು ಅಂದಾಗ ಮನೋಜ, ಏಯ್ ಸೂರ್ಯ ಸುಮ್ನೆ ಇರೋ, ರೋಹಿಣಿ ಬಗ್ಗೆ ಹೀಗೆಲ್ಲ ಮಾತಾಡ್ಬೇಡ ಅಂತಾನೆ. ಅದಕ್ಕೆ ಮೀನಾ, ರೀ ಇವ್ರದ್ದು ಯಾವಾಗ್ಲೂ ಇದ್ದಿದ್ದೆ, ಬನ್ನಿ ನಾವ್ ಆಸ್ಪತ್ರೆಗೆ ಹೋಗೋಣ, ಟೈಮ್ ಆಗ್ತಿದೆ ಅಂದಾಗ ಶಾಂತಿ, ಏನಮ್ಮ ಮೀನಮ್ಮ ನಿನ್ ಗಂಡನ ಜೊತೆಲಿ ನಾಜೂಕಾಗ್ ಹೋಗ್ಬಿಟ್ರೆ ಅಡಿಗೆ ಮಾಡೋದೆಲ್ಲ ಯಾರೇ, ಯಾರು ಊಟ ಮಾಡೋದ್ ಬೇಡ್ವಾ ಇಲ್ಲಿ ಅಂತಾರೆ. ಆಗ ಮೀನಾ, ಅತ್ತೆ ಎಲ್ಲಾ ಕೆಲ್ಸಾನು ಮಾಡಿ ಮುಗ್ಸಿದೀನಿ, ಅಡಿಗೆನೂ ಮಾಡಿಟ್ಟಿದೀನಿ ಅಂದಾಗ ಶಾಂತಿ, ಓಹೋ ಆಗ್ಲೇ ಮಾಡಿ ಇಟ್ಬಿಟ್ಟಿದ್ಯಾ, ಹಾಗಾದ್ರೆ ನಾವ್ ಆರೋಗಿರೋದನ್ನೇ ತಿನ್ಬೇಕಾ ಅಂತಾರೆ. ಅದಕ್ಕೆ ಮೀನಾ, ಅತ್ತೆ ಆರ್ ಹೋಗಿರೋದ್ ಬೇಡ ಅಂದ್ರೆ ಬಿಸಿ ಮಾಡ್ಕೊಂಡ್ ತಿನ್ನಿ ಅತ್ತೆ ಅಂದಾಗ ಸೂರ್ಯ, ಲೇ ಮೀನಾ ಬಿಸಿ ಮಾಡೋದೇನು ಬೇಡ ಕಣೆ, ಹಾಗೆ ಪಾತ್ರೆ ಹಿಡ್ಕೊಂಡ್ರೆ ಸಾಕು, ಮೈಯಲ್ಲಿರೋ ಉರಿಗೆ ಅದೇ ಬಿಸಿ ಆಗ್ಬಿಡುತ್ತೆ ಅಂತಾನೆ. ಆಗ ರೋಹಿಣಿ ತಾಯಿ, ಅಮ್ಮ ನಾವಿಲ್ ಬಂದು ನಿಮ್ಗೆ ತುಂಬಾ ಕಷ್ಟ ಕೊಟ್ಟಿದೀವಿ, ಇದ್ರಿಂದ ನಿಮ್ಗೆ ಏನಾದ್ರೂ ನೋವಾಗಿದ್ರೆ ದಯವಿಟ್ಟು ನಮ್ಮಲ್ಲಿ ಕ್ಷಮಿಸ್ಬಿಡಿ, ನಾವ್ ಹೊರಡ್ತೀವಿ ಅಂತ ಹೇಳಿ ಹೋದಾಗ ಮನೋಜ, ಅಬ್ಬಾ ಹೆಂಗೋ ಹೊರಟೋದ್ರು, ಇವಾಗ ಈ ರೂಮು ನಮ್ದೇನೆ, ಬಾ ರೋಹಿಣಿ ಅಂತ ಮನೋಜ್ ಹೇಳಿದಾಗ ರೋಹಿಣಿ ಕೋಪ ಮಾಡ್ಕೋತಾಳೆ. ಈ ಕಡೆ ರೋಹಿಣಿ ತನ್ನ ತಾಯಿ ಮತ್ತೆ ಮಗನ್ಗೆ ಆದ ಅವಮಾನ ನೆನೆಸ್ಕೊಂಡು ಅಳ್ತಿದ್ರೆ ಅಲ್ಲಿಗೆ ಮನೋಜ ಬಂದು, ರೋಹಿಣಿ ಅವ್ರು ಹೊರಟೋದ್ರು ತಾನೆ, ಅವ್ರು ಮತ್ತೆ ಬರೋದಿಲ್ಲ ತಾನೆ ಅಂತ ಕೇಳಿದಾಗ ಯಾರು ಅಂತ ರೋಹಿಣಿ ಕೇಳ್ತಾಳೆ. ಏ ಅದೇ ಆ ವಯಸ್ಸಾಗಿರೋ ಅಮ್ಮ ಮತ್ತೆ ಅವ್ರ ಮೊಮ್ಮಗ ಇದ್ರಲ್ಲ ಅವರೇ ಅಂತ ಹೇಳಿದಾಗ, ಹೌದು ಮನೋಜ್ ಹೊರಟೋದ್ರು ಮತ್ತೆ ಬರೋದಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಅಬ್ಬಾ ಹೆಂಗೋ ಹೊರಟೋದ್ರು, ಈ ಸೂರ್ಯನ್ಗೂ ಮೀನಾಗೂ ಬೇರೆ ಮಾಡೋದಕ್ಕೆ ಕೆಲ್ಸಾನೇ ಇಲ್ಲ ಅನ್ಸುತ್ತೆ, ಯಾರ್ಯಾರನ್ನೋ ಕರ್ಕೊಂಡ್ ಬಂದು ಮನೇಲಿರೋದಕ್ಕೆ ಹೇಳ್ತಾರೆ ಅಂತ ಮನೋಜ್ ಬೈತಿರ್ತಾನೆ. ಆಗ ರೋಹಿಣಿ, ಮನೋಜ್ ನೀವೇ ತಾನೇ ಹೇಳಿದ್ರಿ ಅವತ್ತು ಅವ್ರನ್ನ ಇರ್ಲಿ ಬಿಡು ಅಂತ ಅಂತ ಹೇಳಿದಾಗ, ಹೌದು ರೋಹಿಣಿ, ಅವ್ರ ಊರ್ಗ್ ಹೋದಾಗ ಏನೋ ಸ್ವಲ್ಪ ಕೇರ್ ಆಗಿ ಮಾತಾಡಿದ್ರು, ಅದಕ್ಕೆ ಅಂತ ಬಾಯ್ ಮಾತಿಗೆ ಅಂತ ಹೇಳದ್ನಪ್ಪ, ಇವಾಗ ನಾವ್ ಯಾವ್ದಾದ್ರು ಹೋಟೆಲ್ ಹೋದ್ರೆ ಅಲ್ಲಿ ಊಟ ಮಾಡಿರ್ತೀವಿ ಅನ್ಕೋ, ಅವಾಗ ಯಾರಾದ್ರೂ ಗೊತ್ತಿರೋರು ಯಾರಾದ್ರೂ ಒಬ್ರು ಅಲ್ಲಿಗೆ ಬಂದ್ರೆ ಬನ್ನಿ ಊಟಕ್ಕೆ ಅಂತ ಕೇಳೋದೇ ಇಲ್ವಾ? ಅದನ್ನ ಸುಮ್ನೆ ಬಾಯಿ ಮಾತಿಗೆ ಅಂತ ಕೇಳೋದು ಅಂತಾರೆ. ಅದು ಒಂದ್ ರೀತಿ ಮ್ಯಾನರ್ಸ್ ಅಮ್ಮ. ಅದಕ್ಕೆ ಅವ್ರು ಏನಂತ ಉತ್ತರ ಕೊಡ್ಬೇಕಾಗಿತ್ತು? ಇರ್ಲಿ ಪರವಾಗಿಲ್ಲ ಅಂತ ಹೇಳ್ಬೇಕಾಗಿತ್ತು. ಅದಕ್ಕೇನೆ ನಾನು ಯಾರಿಗೂ ಸಿಂಪತಿ ತೋರ್ಸೋದೇ ಇಲ್ಲ. 2 ದಿವಸ ನಾವ್ ಎಸಿ ಇಲ್ದೆ ಎಷ್ಟೊಂದ್ ಕಷ್ಟಪಟ್ವಿ, ಸರಿಯಾಗಿ ನಿದ್ದೆನೆ ಮಾಡ್ಲಿಲ್ಲ. ಆದ್ರೆ ಅವ್ರು ಬಂದಿದ್ರಲ್ಲ ಆಂಟಿ, ಅವ್ರು ಇಲ್ಲಿಗೆ ಬಂದ್ಮೇಲೆ ಎಷ್ಟು ಚೆನ್ನಾಗಿ ಆರಾಮಾಗಿದ್ರು ಗೊತ್ತಾ? ಅದಕ್ಕೆ ಅವ್ರಿಗೆ ಇಲ್ಲಿಂದ ಹೋಗೋದಕ್ಕೆ ಮನ್ಸೇ ಬರ್ಲಿಲ್ಲ ಅನ್ಸುತ್ತೆ ಅಂತ ಮನೋಜ್ ಹೇಳಿದಾಗ, ಯಾಕ್ ಮನೋಜ್ ಈ ತರ ಎಲ್ಲ ಮಾತಾಡ್ತಿದ್ದೀರಾ ಅಂತ ರೋಹಿಣಿ ಕೇಳ್ತಾಳೆ. ಅಯ್ಯೋ ರೋಹಿಣಿ, ನಿಜಾನೇ ಹೇಳ್ತಾ ಇರೋದು. ನಾನು ಅವತ್ತು ಅವ್ರ ಮನೆಗ್ ಹೋಗಿದ್ದೆ ಅಲ್ವಾ, ತುಂಬಾ ಚಿಕ್ಕ ಮನೆ, ಒಂದ್ ಎಸಿನೂ ಇಲ್ಲ. ಆದ್ರೆ ಇಲ್ಲಿ ಸಪರೇಟ್ ಆಗಿ ರೂಮು, ಬೆಡ್, ಎಸಿ ಎಲ್ಲ ಇದೆಯಲ್ಲ, ಅದೆಲ್ಲ ನೋಡ್ಬಿಟ್ಟು ಅವ್ರಿಗೆ ತುಂಬಾ ಸಂತೋಷ ಆಗಿರ್ಬೇಕು. ಅವ್ರ ರೇಂಜ್ಗೆ ಇದೆಲ್ಲ 5 ಸ್ಟಾರ್ ಹೋಟೆಲ್ ತರ, ಬಿಟ್ಟಿದ್ರೆ ಒಂದ್ ತಿಂಗಳು ಬೇಕಾದ್ರೆ ಓಸಿ ಆಗಿರ್ತಿದ್ರು ಅಂತ ಮನೋಜ್ ಹೇಳಿದಾಗ, ಸ್ಟಾಪ್ it Manoj, ನೀವೇನಾದ್ರೂ ಹುಟ್ಬೇಕಾದ್ರೆ ಎಸಿ ಹಾಕೊಂಡೇ ಹುಟ್ಟಿದ್ರಾ? ಇದು ಅಷ್ಟೇ, ಅಷ್ಟೊಂದೇನು ದೊಡ್ಡ ಮನೇನೂ ಅಲ್ಲ, ಏನೋ ದೊಡ್ಡದಾಗಿ 100 ಫ್ಲೋರ್ ಇರೋ ಮನೆ ತರ ಮಾತಾಡ್ತಿದ್ದೀರಲ್ಲ. ಯಾರೋ ಒಬ್ರು ಪಾಪ ಏನೋ ಒಂದ್ ಎಮರ್ಜೆನ್ಸಿ ಅಂತ ಬಂದಿಲ್ಲಿದ್ರೆ ನಿಮ್ಗೆ ಇಷ್ಟ ಬಂದಂಗ್ ಮಾತಾಡ್ತಿದ್ದೀರಲ್ಲ ಅಂತ ರೋಹಿಣಿ ರೇಗಾಡ್ತಾಳೆ. ಆಗ ಮನೋಜ್, ರೋಹಿಣಿ ಯಾಕೆ ಈ ತರ ಎಲ್ಲ ಟೆನ್ಷನ್ ಆಗ್ತಿದ್ಯಾ ಅಂತ ಕೇಳಿದಾಗ ರೋಹಿಣಿ ಸಮಾಧಾನ ಮಾಡ್ಕೊಂಡು, ಇಲ್ಲ ಮನೋಜ್, ಯಾರ ಬಗ್ಗೆನೂ ಈ ತರ ಎಲ್ಲ ಮಾತಾಡ್ಬಾರ್ದು ಅಂತಾಳೆ. ಆಗ ಮನೋಜ, ಅದಕ್ಕೆ ಅಂತ ನಮ್ಮನೆ ಬಗ್ಗೆನೆ ಕೀಳಾಗಿ ಮಾತಾಡಿ ಏನೋ ನಿಮ್ಮನೆಯವ್ರಿಗೆ ಬೈದಂಗ್ ಟೆನ್ಷನ್ ಆಗ್ಬಿಟ್ಟಲ್ಲ ನೀನು. ಆದ್ರೂ ನೀನ್ ಹೇಳ್ದಾಗೆ ಮಲೇಷಿಯಾದಲ್ಲಿ ಇದೆಯಲ್ಲ ನಿಮ್ಮನೆ, ಅದಕ್ಕಿಂತ ಇದೇನು ಇಲ್ಲ, ಅರ್ಥ ಆಯ್ತು. ಆದ್ರೂ ನೀನ್ ಇಷ್ಟೊಂದ್ ಕೀಳಾಗಿ ಮಾತಾಡ್ಬಾರ್ದಾಗಿತ್ತು ನಮ್ಮನೆ ಬಗ್ಗೆ ಅಂತ ಮನೋಜ್ ಹೇಳಿದಾಗ ರೋಹಿಣಿ ಮುಖ ನೋಡ್ಕೊಂಡು, ಸರಿ ಆಯ್ತು ಬಿಡು, ಯಾರಿಗೋಸ್ಕರನೋ ನಾವ್ಯಾಕ್ ಜಗಳ ಮಾಡ್ಬೇಕು, ಟೈಮ್ ಆಗ್ತಿದೆ, ಅಂಗಡಿ ಹೋಗೋಣ ಬಾ ಅಂತ ಮನೋಜ್ ಹೇಳಿದಾಗ ನಾನ್ ಬರೋದಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಯಾಕ್ ರೋಹಿಣಿ ಕೋಪ ಮಾಡ್ಕೊಂಡಿದ್ಯಾ? ಸಾರಿ, ಬೇಜಾರ್ ಮಾಡ್ಕೋಬೇಡ, ನಾನೇನೋ ಕ್ಯಾಶುವಲ್ ಆಗಿ ಮಾತಾಡ್ದೆ ಅಷ್ಟೇ, ಬಾ ಅಂತ ಹೇಳಿದಾಗ, ಅದೆಲ್ಲ ಏನು ಇಲ್ಲ ಮನೋಜ್, ನನ್ಗೆ ಸ್ವಲ್ಪ ಪಾರ್ಲರ್ ಅಲ್ಲಿ ಕೆಲ್ಸ ಇದೆ, ನಾನು ಅಲ್ಲಿಗೆ ಹೋಗ್ ಬರ್ತೀನಿ ಅಂತ ಹೇಳಿ ರೋಹಿಣಿ ಅಲ್ಲಿಂದ ಹೋಗ್ತಾಳೆ. ಆಗ ಮನೋಜ, ಏನಾಯ್ತು ಇವಳಿಗೆ, ನಾನ್ ಇವಳಿಗೆ ಏನು ಹೇಳಲೇ ಇಲ್ವಲ್ಲ, ಯಾಕೆ ಇವಳು ಇಷ್ಟೊಂದು ಕೋಪ ಮಾಡ್ಕೋತಿದ್ದಾಳೆ ಅಂತ ಮನ್ಸಲ್ಲೇ ಅನ್ಕೋತಿರ್ತಾನೆ. ಈ ಕಡೆ ಕೃಷ್ಣ ಕರ್ಕೊಂಡು ಮೀನಾ, ಸೂರ್ಯ ಮತ್ತೆ ಪ್ರಮೀಳಾ ಆಸ್ಪತ್ರೆಗೆ ಬಂದಿರ್ತಾರೆ ಬ್ಯಾಂಡೇಜ್ ತೆಗ್ಸೋದಕ್ಕೆ ಅಂತ. ಅಮ್ಮ, ಇದು ಕಣ್ಣಿಗೆ ಕಟ್ಟಿರೋ ಬ್ಯಾಂಡೇಜ್ ನ ಬಿಚ್ಚಿದ ಮೇಲೆ 2 ದಿವಸ ಆದ್ಮೇಲೆ ಮನೆಗೆ ಹೋಗ್ಬೋದು ಅಲ್ವಾ ಅಂತ ಪ್ರಮೀಳಾಗೆ ಮೀನಾ ಕೇಳ್ತಾಳೆ. ಹೌದಮ್ಮ, ಇನ್ನೊಂದ್ 2 ದಿವಸ ಅಷ್ಟೇ, ನಮ್ಮ ಮನೇಲಿ ಇದ್ ಹೋಗಿ ಅಂತ ಸೂರ್ಯ ಕೂಡ ಹೇಳ್ತಾನೆ. ಆಗ ಪ್ರಮೀಳಾ, ಬೇಡಪ್ಪ ಸೂರ್ಯ, ಚೆನ್ನಾಗಿರೋದಿಲ್ಲ ಅಂತ ಪ್ರಮೀಳಾ ಹೇಳಿದಾಗ, ನಮ್ಮಮ್ಮ ಹೇಳಿದ್ದಕ್ಕೆಲ್ಲ ನೀವು ಬೇಜಾರ್ ಮಾಡ್ಕೋಬೇಡಿ ಅಮ್ಮ, ನಾನು ಅವ್ರ ಮಗ ಅಂತಂದ್ರೆ ನನ್ಗೂ ಅವ್ರು ಹಂಗೆ ಮಾತಾಡ್ತಾರೆ ಅಂತ ಸೂರ್ಯ ಹೇಳ್ತಾನೆ. ಇವ್ರನ್ನ ರೋಹಿಣಿ ಅವರು ಅಥವಾ ಶ್ರುತಿ ಅವ್ರು ಕರ್ಕೊಂಡು ಹೋಗಿದ್ರೆ ಇವ್ರಿಗೆ ಸಿಗ್ತಾ ಇದ್ದಿದ್ ಮರ್ಯಾದೆನೇ ಬೇರೆ ಇರ್ತಿತ್ತು ಅಲ್ವಾ ಅಂತ ಮೀನಾ ಕೇಳ್ತಾಳೆ. ಆಗ ಸೂರ್ಯ ತಲೆ ಅಲ್ಲಾಡಿಸ್ತಾನೆ. ನೀವು ನನಗ್ ಗೊತ್ತಿರೋರು, ಅದಕ್ಕೋಸ್ಕರನೇ ಅವ್ರು ಈ ರೀತಿ ಮಾತಾಡಿದ್ದು ಅಂತ ಮೀನಾ ಹೇಳ್ತಾಳೆ. ಆಗ ಪ್ರಮೀಳಾ, ಇಲ್ಲಮ್ಮ, ನಾನು ಊರಿಗೆ ಹೋಗ್ಬೇಕು, ತುಂಬಾ ಕೆಲ್ಸ ಇದೆ, ಕ್ರಿಶ್ ಬೇರೆ ಸ್ಕೂಲ್ಗೆ ಹೋಗ್ಬೇಕು, ಕಣ್ಣಿಗೆ ಬ್ಯಾಂಡೇಜ್ ತೆಗ್ದಿದ ತಕ್ಷಣನೇ ನಾವು ಊರಿಗೆ ಹೋಗ್ತೀವಪ್ಪ ಅಂತ ಪ್ರಮೀಳಾ ಹೇಳಿದಾಗ ಅಷ್ಟರಲ್ಲಿ ಸಿಸ್ಟರ್ ಟ್ಯಾಬ್ಲೆಟ್ ತಗೊಂಡ್ ಬರೋದಕ್ಕೆ ಅಂತ ಚೀಟಿ ಕೊಟ್ಟು ಹೋಗ್ತಾರೆ. ಸೂರ್ಯ ಅದನ್ನ ನಾನ್ ತಗೊಂಡ್ ಬರ್ತೀನಮ್ಮ ಅಂತ ಹೇಳಿದಾಗ, ಇಲ್ಲ ಕೊಡು ಸೂರ್ಯ, ನಾನೇ ತರ್ತೀನಿ ಅಂತ ಪ್ರಮೀಳಾ ಹೇಳ್ತಾರೆ. ಮೀನಾನ ಜೊತೆ ಕರ್ಕೊಂಡು ಸೂರ್ಯ ಟ್ಯಾಬ್ಲೆಟ್ ತರೋದಕ್ಕೆ ಅಂತ ಹೋಗ್ತಾನೆ. ಅವ್ರಿಬ್ರು ಈ ಕಡೆ ಹೋಗ್ತಿದ್ದಂಗೆ ಅಜ್ಜಿ ಅಮ್ಮ ಬರ್ತಾರ್ತಾನೆ ಅಂತ ಕ್ರಿಶ್ ಕೇಳ್ತಾನೆ. ಹೌದಪ್ಪ, ಖಂಡಿತ ಬರ್ತಾರೆ ಅಂತ ಪ್ರಮೀಳಾ ಹೇಳ್ತಾರೆ. ನಾನ್ ಅಮ್ಮನ್ ಕೇಳಿದ್ದೀನಿ, ನಾನ್ ಮೊದ್ಲು ಅಮ್ಮನ್ನೇ ನೋಡ್ಬೇಕು ಅಂತ ಕ್ರಿಶ್ ಹೇಳಿದಾಗ ಇವ್ನ್ ಈ ರೀತಿ ಹೇಳ್ತಿದ್ದಾನೆ, ಅವಳು ಬರ್ತಾಳೋ ಇಲ್ವೋ ಒಂದು ಅರ್ಥ ಆಗ್ತಿಲ್ವಲ್ಲ ಅಂತ ಪ್ರಮೀಳಾ ಯೋಚನೆ ಮಾಡ್ತಿರ್ಬೇಕಾದ್ರೆ ಡಾಕ್ಟರ್ ಬರ್ತಾರೆ. ಸರಿ, ಈಗ ಬ್ಯಾಂಡೇಜ್ ರಿಮೂವ್ ಮಾಡೋಣ ಅಂತ ಡಾಕ್ಟರ್ ಕೇಳಿದಾಗ ಸರಿ ಅಂತ ಕ್ರಿಶ್ ಹೇಳ್ತಾನೆ. ಡಾಕ್ಟರ್ ಬ್ಯಾಂಡೇಜ್ ಎಲ್ಲ ರಿಮೂವ್ ಮಾಡ್ತಾರೆ. ಸರಿ, ಇವಾಗ ನಿಧಾನ ಕಣ್ತೆಗಿ ನೋಡೋಣ ಅಂತ ಡಾಕ್ಟರ್ ಹೇಳಿದಾಗ ಕ್ರಿಶ್ ನಿಧಾನವಾಗಿ ಕಣ್ ತೆಗಿತಿರ್ತಾನೆ. ಆಗ ಕಣ್ ಮುಂದೆ ರೋಹಿಣಿ ಬಂದು ನಿಂತಿರ್ತಾಳೆ. ರೋಹಿಣಿ ನೋಡಿ ಅಮ್ಮ ಅಂತ ಕರೀತಾನೆ. ಆಗ ರೋಹಿಣಿ ಹೋಗಿ ಕೃಷ್ಣ ತಬ್ಕೋತಾಳೆ. ಅಮ್ಮ ನೀನ್ ಬಂದ್ಬಿಟ್ಟೆ ಅಲ್ವಾ ಅಂತ ಕ್ರಿಶ್ ಕೇಳಿದಾಗ, ಹೌದಪ್ಪ ನಾನೇ ನಿನ್ನ ಹತ್ರ ಬರ್ತೀನಿ ಅಂತ ಮಾತ್ ಕೊಟ್ಟಿದ್ದೆ ಅಲ್ವಾ ಅಂತ ರೋಹಿಣಿ ಹೇಳ್ತಾಳೆ. ಯಾಕಮ್ಮ ನೀನೇ ನನ್ನಮ್ಮ ಅಂತ ಹೇಳಲೇ ಇಲ್ಲ ಅಂತ ಕ್ರಿಶ್ ಕೇಳಿದಾಗ, ಸಾರಿ ಕ್ರಿಶ್, ಆದ್ರೆ ಅಮ್ಮನ್ ಪರಿಸ್ಥಿತಿ ಆತರ ಇದೆ, ಅದಕ್ಕೆ ಹೇಳಲಿಲ್ಲ, ಈಗ ಹೇಳದ್ನಲ್ಲ ಸರಿ ಆಯ್ತು ತಾನೆ ಅಂತ ರೋಹಿಣಿ ಹೇಳಿದಾಗ, ಇನ್ಮೇಲೆ ನನ್ಗಮ್ಮ ಇಲ್ಲ ಅಂತ ಯಾರು ಹೇಳೋದಿಲ್ಲ ಅಲ್ವಾ ಅಮ್ಮ, ನೀನೇ ಇರ್ತೀಯ ಅಲ್ವಾ ಅಮ್ಮ ಅಂತ ಕ್ರಿಶ್ ಹೇಳಿದಾಗ, ಹೂ ಕಣೋ ನಾನು ಇರ್ತೀನಿ ಅಂತ ರೋಹಿಣಿ ಅಳ್ತಿರ್ತಾಳೆ. ನಂತರ ಅಮ್ಮ ನಾನು ನಿನ್ ಜೊತೆ ಇರ್ತೀನಮ್ಮ ಅಂತ ಕ್ರಿಶ್ ಕೇಳಿದಾಗ, ಅದಕ್ಕೆ ಅಂತ ಒಂದ್ ಟೈಮ್ ಬರುತ್ತೆ ಕ್ರಿಶ್, ಆಗ ನೀನ್ ಯಾವಾಗ್ಲೂ ಅಮ್ಮನ್ ಜೊತೆನೆ ಇರ್ಬೋದು ಸರಿನಾ ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ ಮತ್ತೆ ಕ್ರಿಶ್ ಇಬ್ರು ಮಾತಾಡ್ತಿರ್ತಾರೆ. ಆಗ ಅಲ್ಲಿಗೆ ಸೂರ್ಯ ಮೀನಾ ಬಂದು ಇವರಿಬ್ರು ಮಾತಾಡ್ತಿರೋದನ್ನ ನೋಡಿ ಆಶ್ಚರ್ಯದಿಂದ ನೋಡ್ಕೊಂಡು ಅಲ್ಲೇ ನಿಂತಿರ್ತಾರೆ. ಅಷ್ಟರಲ್ಲಿ ಪ್ರಮೀಳಾ ಸೂರ್ಯ ಮೀನಾ ನೋಡಿ ಮೀನಾ ಅಂತ ಹೇಳಿದಾಗ ರೋಹಿಣಿ ಶಾಕ್ ಆಗ್ತಾಳೆ. ರೋಹಿಣಿ ಅವ್ರೆ ನೀವೇನ್ ಮಾಡ್ತಿದ್ದೀರಾ ಇಲ್ಲಿ ಅಂತ ಮೀನಾ ಕೇಳಿದಾಗ, ಅದು ಅದು ಅಂತ ಪ್ರಮೀಳಾ ತಡವರ್ಸ್ತಿರ್ತಾರೆ. ಅದು ಏನಿಲ್ಲ, ಇವ್ರೊಂದ್ ಬ್ಯಾಗ್ ಬಿಟ್ಟು ಬಂದಿದ್ರು, ಅದನ್ನ ಕೊಡೋದಕ್ಕೆ ಅಂತ ಬಂದೆ ಅಂತ ರೋಹಿಣಿ ಮಾತನ್ನ ಮರೆಸ್ತಾಳೆ. ಆಗ ಪ್ರಮೀಳಾ ಜ್ಞಾಪಿಸ್ಕೊಳ್ತಾ ಪ್ರಮೀಳಾ ಆಸ್ಪತ್ರೆಗೆ ಹೋಗೋದಕ್ಕೆ ಬ್ಯಾಗ್ ಎಲ್ಲ ರೆಡಿ ಮಾಡ್ಕೋತಿರ್ಬೇಕಾದ್ರೆ ಅವಳ ಕೈಯಿಂದ ಒಂದ್ ಬ್ಯಾಗ್ ಎತ್ತಿ ರೋಹಿಣಿ ಎತ್ತಿಟ್ಕೊಂಡಿರ್ತಾಳೆ. ಯಾಕಮ್ಮ ಅಂತ ಕೇಳಿದಾಗ, ನಾನು ಅಲ್ಲಿಗೆ ನಿನ್ನ ಮೀಟ್ ಮಾಡೋದಕ್ಕೆ ಅಂತ ಬಂದಾಗ ನನ್ನ ಯಾರು ಪ್ರಶ್ನೆ ಮಾಡ್ಬಾರ್ದು ಅಲ್ವಾ, ಅದಕ್ಕೆ ಈ ಬ್ಯಾಗ್ ನ ಕೊಡೋ ನೆಪದಲ್ಲಿ ನಾನು ಅಲ್ಲಿಗೆ ಬರ್ತೀನಮ್ಮ ಅಂತ ಹೇಳಿ ರೋಹಿಣಿ ಕಳ್ಸಿರ್ತಾಳೆ. ಇದು ಮಾತಾಡಿದ್ದು ಪ್ರಮೀಳಾಗೆ ಜ್ಞಾಪಕ ಬರುತ್ತೆ. ಆಗ ಅವರು ಮಾತ್ರೆ ಔಷಧಿನೆಲ್ಲ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ನಪ್ಪ, ಅದನ್ನೇ ಕೊಟ್ಟು ಹೋಗೋಣ ಅಂತ ಬಂದಿದ್ದಾರೆ ರೋಹಿಣಿ ಅಂತ ಹೇಳಿದಾಗ, ಒಂದ್ ಕಾಲ್ ಮಾಡಿದ್ರೆ ನಾನೇ ಬಂದ್ ತಗೊಂಡ್ ಹೋಗ್ತಿರ್ಲಿಲ್ವಾ ಪೌಡ್ರಮ್ಮ ಅಂತ ಸೂರ್ಯ ಹೇಳ್ತಾನೆ. ಅದು ಹಾಗಲ್ಲ, ಈ ಹಾಸ್ಪಿಟಲ್ ಅಲ್ಲೇ ಸ್ವಲ್ಪ ಬಿಸ್ನೆಸ್ ಬಗ್ಗೆ ಮಾತಾಡ್ಬೇಕು ಅಂತ ಇತ್ತು, ಅದಕ್ಕೆ ಈ ಕಡೆನೆ ಬರ್ತಿದ್ದೆ, ಹಂಗೆ ಇದನ್ನು ತಗೊಂಡ್ ಬಂದೆ ಅಷ್ಟೇ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮೀನಾ, ರೋಹಿಣಿ ಅವ್ರೆ ನಾನ್ ಬರ್ಬೇಕಾದ್ರೆ ನೀವು ಕ್ರಿಶ್ ಜೊತೆ ತುಂಬಾ ಕ್ಲೋಸ್ ಆಗಿ ಮಾತಾಡ್ತಿದ್ರಿ ಅಲ್ವಾ, ಏನು ಅಂತ ಕೇಳಿದಾಗ ರೋಹಿಣಿ ಏನಿಲ್ಲ ಸುಮ್ನೆ ನಾರ್ಮಲ್ ಆಗಿ ಮಾತಾಡ್ತಿದ್ವಿ ಅಂತ ಹೇಳ್ತಾಳೆ. ಆಗ ಮೀನಾ, ಇಲ್ಲ ರೋಹಿಣಿ ಅವ್ರೆ ನಾನ್ ನೋಡ್ದೆ ಏನೋ ತುಂಬಾ ಫೀಲಿಂಗ್ ಇಂದ ಮಾತಾಡ್ತಿದ್ರಿ ಅಂತ ಕೇಳಿದಾಗ, ಅದು ಏನಿಲ್ಲಪ್ಪ ಸೂರ್ಯ, ನಿಮ್ ಮನೇಲಿ ಇದ್ದಾಗ ರೋಹಿಣಿ ತುಂಬಾ ಚೆನ್ನಾಗಿ ನೋಡ್ಕೊಂಡ್ಲಲ್ಲ ಕೃಷ್ಣ, ಅದಕ್ಕೆ ನೋಡಿದ ತಕ್ಷಣನೇ ತುಂಬಾ ಹಚ್ಕೊಬಿಟ್ಟ ಅಂತ ಪ್ರಮೀಳಾ ಹೇಳ್ತಾರೆ. ಹಾಗಾದ್ರೆ ಕ್ರಿಶ್ ಯಾಕೆ ಅಮ್ಮ ಅಂತ ಹೇಳ್ತಿದ್ದ ಅಂತ ಮೀನಾ ಪ್ರಶ್ನೆ ಮಾಡಿದಾಗ, ಅದು ಅವನ್ಗೆ ಅವ್ರಮ್ಮ ಜ್ಞಾಪಕಕ್ಕೆ ಬಂದ್ರು ಅಂತ ಅನ್ಸುತ್ತೆ ಅಂತ ಪ್ರಮೀಳಾ ಹೇಳ್ತಾರೆ. ಆಗ ನೋಡ್ದ ಪೌಡ್ರಮ್ಮ, ನಿನ್ನ ನೋಡಿದ ತಕ್ಷಣನೇ ಅವನ್ಗೆ ಅವ್ರ ಅಮ್ಮನ್ ಜ್ಞಾಪಕ ಬಂದಿದೆ, ಯಾಕೆ ಹೇಳು ಅಂತ ಪ್ರಶ್ನೆ ಮಾಡಿದಾಗ ರೋಹಿಣಿ ಯೋಚನೆ ಮಾಡ್ತಿರ್ತಾಳೆ. ಯಾಕೆ ಅಂತ ಗೊತ್ತಿಲ್ಲ ಅಂತ ರೋಹಿಣಿ ಹೇಳಿದಾಗ, 2 ದಿನ ನೀನ್ ಊಟ ಮಾಡಿಸಿ ಅವನ ಮೇಲೆ ಪ್ರೀತಿ ತೋರಿಸಿದೆ ಅಲ್ವಾ, ಅದಕ್ಕೆ ಅವನು ನಿನ್ ಮೇಲೆ ತುಂಬಾ ಪ್ರೀತಿ ಇಟ್ಕೊಂಡಿದ್ದಾನೆ ಅಂತ ಸೂರ್ಯ ಹೇಳ್ತಾನೆ. ಮಕ್ಳೇ ಹಾಗೆ ರೀ, ಒಂದ್ ದಿವಸ ಅವ್ರ ಜೊತೆ ರೂಢಿ ಆಗೋದ್ರೆ ಅವ್ರ ಮೇಲೆ ಪ್ರೀತಿನೇ ಇಟ್ಕೊಂಡ್ ಬಿಡ್ತಾರೆ ಅಂತ ಮೀನಾ ಹೇಳ್ತಾಳೆ. ನೋಡಿದ್ಯಾ ಪೌಡ್ರಮ್ಮ, 2 ದಿವಸ ನಿನ್ ಜೊತೆ ಇದ್ದಿದ್ದಕ್ಕೆ ನಿನ್ ಮೇಲೆ ಅವ್ನಿಗೆ ಎಷ್ಟೊಂದ್ ಪ್ರೀತಿ ಇಟ್ಕೊಂಡಿದ್ದಾನೆ ಅಂತ ಸೂರ್ಯ ಹೇಳಿದಾಗ, ಮಕ್ಳು ತೋರ್ಸೋ ಪ್ರೀತಿಲಿ ಯಾವುದೇ ರೀತಿ ಕಲ್ಮಶ ಇರೋದಿಲ್ಲ, ಅದು ಬರೀ ಪ್ರೀತಿ ಆಗಿರುತ್ತೆ, ಸುಳ್ಳು ಪ್ರೀತಿ ಎಲ್ಲ ಮಾಡೋದಕ್ಕೆ ಅವ್ರು ಬರೋದಿಲ್ಲ ಅಂತ ಮೀನಾ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.